ಬೆಳಗಿನ ಬೆಳಕು. ಹಬ್ಬ ನಾಲ್ಕು, ಶಾವೋವೋತ್ ವಾರಗಳ ಹಬ್ಬ, ಭಾಗ ಎರಡು. ಯಾಜಕಕಾಂಡ ಇಪ್ಪತ್ಮೂರು ಹದಿನಾರರಿಂದ ಇಪ್ಪತ್ತೆರಡು. ಗೋಧಿ ಮೊದಲ ಫಲಗಳ ಆಚರಣೆ. ನಾವು ನಿನ್ನೆ ಇದ್ದ ಏಳು ವಾರಗಳ ಆಚರಣೆಯ ಧ್ಯಾನದಿಂದ ಮುಂದುವರಿದು ಇಂದು ನಾಲ್ಕನೇ ಮಹೋತ್ಸವದ ಪೆಂತೆಕೊಸ್ತೆಯ ಆಧ್ಯಾತ್ಮಿಕ ಆಳಕ್ಕೆ ಇಳಿಯೋಣ. ಇದನ್ನು ಗೋಧಿ ಮೊದಲ ಫಲಗಳ ಆಚರಣೆ ಎಂದೂ ಕರೆಯಲಾಗುತ್ತದೆ. ಯಾಕೆಂದರೆ ಇಸ್ರಾಯೇಲರು ಬಾರ್ಲಿಯ ಯವದ ಕಟ್ಟನ್ನು ಅಲ್ಲಾಡಿಸಿದ ದಿನದಿಂದ ಏಳು ಪೂರ್ಣ ವಾರಗಳನ್ನು ನಲವತ್ತೊಂಬತ್ತು ದಿನಗಳನ್ನು ಎಣಿಸಿ ಐವತ್ತನೇ ದಿನದಂದು ಗೋಧಿ ಕೊಯ್ಲು ಸಿದ್ಧವಾದಾಗ ಈ ಹಬ್ಬವನ್ನು ಆಚರಿಸುತ್ತಿದ್ದರು. ಈ ದಿನದಂದು ಇಡೀ ಇಸ್ರಾಯೇಲ್ ಜನಾಂಗವನ್ನು ಪ್ರತಿನಿಧಿಸುವ ಒಂದೇ ಒಂದು ಕಾಣಿಕೆಯನ್ನು ತಂದರು, ಎರಡು ಗೋಧಿ ರೊಟ್ಟಿಗಳು. ಈ ರೊಟ್ಟಿಗಳನ್ನು ಪ್ರತಿ ಕುಟುಂಬವೂ ತಾವೇ ತಂದಿಲ್ಲ, ಯಾಜಕರು ಮಾತ್ರ ಎಲ್ಲ ಇಸ್ರಾಯೇಲರ ಪರವಾಗಿ ಆ ಎರಡು ರೊಟ್ಟಿಗಳನ್ನು ಯೆಹೋವನ ಸನ್ನಿಧಿಯಲ್ಲಿ ಅಲ್ಲಾಡಿಸಿದರು. ಬಾರ್ಲಿ ಮೊದಲ ಫಲಗಳಲ್ಲಿ ಒಂದೇ ಒಂದು ಕಟ್ಟು ಇಡೀ ಜನಾಂಗಕ್ಕಾಗಿ ಅಲುಗಾಡಿಸಲ್ಪಟ್ಟರು. ಆದರೆ ಪೆಂತೆಕೊಸ್ತೆಯಲ್ಲಿ ಎರಡು ಗೋಧಿ ರೊಟ್ಟಿಗಳು ಅಲ್ಲಾಡಿಸಲ್ಪಟ್ಟವು. ಇದು ನಮಗೆ ಬೋಧಿಸುವುದೇನೆಂದರೆ, ದೇವರು ತನ್ನ ಜನರನ್ನು ಒಂದೇ ದೇಹವಾಗಿ, ಒಂದೇ ಕಾಣಿಕೆಯಾಗಿ, ಒಂದೇ ಜನಾಂಗವಾಗಿ ತನ್ನ ಸನ್ನಿಧಿಯಲ್ಲಿ ಸ್ವೀಕರಿಸುತ್ತಾನೆ. ಬಾರ್ಲಿ ಮತ್ತು ಗೋಧಿಯ ನಡುವಿನ ವ್ಯತ್ಯಾಸ. ಬಾರ್ಲಿ ಮೊದಲ ಫಲಗಳು ಕೊಯ್ಲಿನ ಆರಂಭವನ್ನು ಸೂಚಿಸುತ್ತವೆ, ಕ್ರಿಸ್ತನ ಪುನರುತ್ಥಾನವನ್ನು ಸಂಕೇತಿಸುತ್ತವೆ. ಒಂದು ಕೊರಿಂಥ ಹದಿನೈದು ಇಪ್ಪತ್ತು. ಗೋಧಿ ಮೊದಲ ಫಲಗಳು ಐವತ್ತು ದಿನಗಳ ನಂತರ ಬರುತ್ತವೆ, ಇದು ಕೊಯ್ಲಿನ ಪೂರ್ಣತೆಯನ್ನು ಸೂಚಿಸುತ್ತದೆ. ಆದ್ದರಿಂದ ಕ್ರಿಸ್ತನ ಪುನರುತ್ಥಾನವು ದೇವರ ಮಹಾಕೊಯ್ಲಿನ, ಮಾನವ ರಕ್ಷಣೆಯ ಆರಂಭವಾಯಿತು. ಆದರೆ ಅಪೊಸ್ತಲರ ಕಾಲದ ಎರಡರಲ್ಲಿ ಪೆಂತೆಕೊಸ್ತ ದಿನದಂದು ಪವಿತ್ರಾತ್ಮ ಬಲದ ಸುರಿತವು ಆ ಕೊಯ್ಲನ್ನು ಮುಗಿಸುವ ಶಕ್ತಿಯನ್ನು ನೀಡಿತು. ಆ ದಿನ ಸಭೆಯು ಜನಿಸಿತು. ಗೋಧಿ ಕೊಯ್ಲು ಪ್ರಕೃತಿಯಲ್ಲಿ ಕೊನೆಯಂತೆ ಕಾಣುತ್ತದೆಯಾದರೂ ಆತ್ಮಿಕವಾಗಿ ಅದು ದೇವರು ತನ್ನ ಯೋಜನೆಯಲ್ಲಿ ಈಗಾಗಲೇ ಇಡೀ ಕೊಯ್ಲನ್ನು ಪೂರ್ಣಗೊಳಿಸಿರುವುದನ್ನು ತೋರಿಸುತ್ತದೆ. ಪೆಂತೆಕೊಸ್ತ ದೇವರ ಕಾರ್ಯದ ಕೊನೆಯಲ್ಲ, ಬದಲಾಗಿ ಆತನು ಆರಿಸಿಕೊಂಡ ಎಲ್ಲರನ್ನೂ ಪರಿಪೂರ್ಣತೆಗೆ ತರುವವರೆಗೆ ನಡೆಯುವ ದೊಡ್ಡ ಒಳಗೊಳ್ಳುವಿಕೆಯ ಆರಂಭವಾಗಿದೆ. ಎರಡು ಗೋಧಿ ರೊಟ್ಟಿಗಳ ಮಹತ್ವ. ಈ ಎರಡು ರೊಟ್ಟಿಗಳು ಬಹು ಮುಖ್ಯವಾದ ಸಂಕೇತವಾಗಿದೆ. ಅವು ಎರಡು ದೊಡ್ಡ ಜನಾಂಗಗಳನ್ನು ಸಂಕೇತಿಸುತ್ತವೆ: ಇಸ್ರಾಯೇಲ ಜನಾಂಗಗಳು. ಕ್ರಿಸ್ತನ ಮೂಲಕ ಈ ಎರಡು ಗುಂಪುಗಳು ಒಟ್ಟಿಗೆ ಒಂದೇ ಕಾಣಿಕೆಯಾಗಿ ದೇವರ ಮುಂದೆ ಎತ್ತಲ್ಪಡುತ್ತವೆ. ಈ ರೊಟ್ಟಿಗಳನ್ನು ಹುಳಿಯೊಂದಿಗೆ ಸೇರಾಗಿ ಹೊಡೆಯಬೇಕಿತ್ತು.
ಸಾಮಾನ್ಯವಾಗಿ ಧರ್ಮಶಾಸ್ತ್ರದಲ್ಲಿ ಯಾವ ಕಾಣಿಕೆಯಲ್ಲೂ ಹುಳಿಯನ್ನು ಬಳಸುವಂತಲ್ಲ, ಬಲಿಪೀಠದ ಮೇಲೆ ಹುಳಿಯುಳ್ಳದ್ದನ್ನು ಇಡುವಂತಿಲ್ಲ. ಆದರೆ ಪೆಂತೆಕೊಸ್ತೆಯಲ್ಲಿ ದೇವರು ವಿರುದ್ಧವಾಗಿ ಆಜ್ಞಾಪಿಸಿದ್ದಾನೆ, ಹುಳಿಯೊಂದಿಗೆಯೇ ರೊಟ್ಟಿ ಮಾಡಿರಿ. ಇದು ನಮಗೆ ಅತ್ಯಂತ ಅಮೂಲ್ಯ ಸತ್ಯವನ್ನು ಬೋಧಿಸುತ್ತದೆ. ರಕ್ಷಣೆಯ ನಂತರವೂ ಹೊಸ ಜನ್ಮದ ನಂತರವೂ ಇಸ್ರಾಯೇಲ್ ಮತ್ತು ಅನ್ಯಜನಾಂಗಗಳಲ್ಲಿ ಕ್ರಿಸ್ತನ ಬಳಿಗೆ ಬರುವವರು ಇನ್ನೂ ದುರ್ಬಲರೇ, ಅಪೂರ್ಣರೇ, ತಮ್ಮ ಸ್ವಭಾವದಲ್ಲಿ ಪಾಪದ ಗುರುತುಗಳನ್ನು ಹೊಂದಿರುವವರೇ ಆಗಿರುತ್ತಾರೆ. ಸಭೆಯು ಪಾಪರಹಿತವಲ್ಲ, ಅದು ಕ್ಷಮಿಸಲ್ಪಟ್ಟಿದೆ. ದೇವರ ಜನರು ನಿರ್ದೋಷಿಗಳಲ್ಲ, ಅವರು ಕ್ರಿಸ್ತನ ಬಲಿಯಿಂದ ಆವರಿಸಲ್ಪಟ್ಟವರು. ಹುಳಿಯು ನೆನಪಿಸುವುದು, ನನ್ನಲ್ಲಿ ಪಾಪವಿಲ್ಲ ಎಂದು ಯಾರೂ ಹೇಳಲಾರರು. ಒಂದು ಯೋಹಾನ ಒಂದು ಎಂಟು. ಹುಳಿಯಿರುವುದರಿಂದ ಈ ರೊಟ್ಟಿಗಳನ್ನು ಬಲಿಪೀಠದ ಮೇಲೆ ಸುಡಲಾಗಲಿಲ್ಲ, ಅವುಗಳನ್ನು ಯೆಹೋವನ ಮುಂದೆ ಅಲ್ಲಾಡಿಸಿ ನಂತರ ಯಾಜಕರಿಗೆ ಆಹಾರವಾಗಿ ಕೊಡಲಾಯಿತು. ಇದು ಸ್ಪಷ್ಟವಾಗಿ ಬೋಧಿಸುತ್ತದೆ, ಸಭೆಯು ಪಾಪಕ್ಷಮಾಪಣೆಗಾಗಿ ಬಲಿಯಾಗುವುದಿಲ್ಲ. ಕ್ರಿಸ್ತ ಮಾತ್ರ ಪಾಪಕ್ಕಾಗಿ ಸಂಪೂರ್ಣ ಬಲಿಯಾದನು. ಸಭೆಯನ್ನು ಪಾಪ ಪರಿಹಾರಕ್ಕಾಗಿ ಅರ್ಪಿಸಲಾಗುವುದಿಲ್ಲ, ಆದರೆ ಈಗಾಗಲೇ ಕ್ರಿಸ್ತನು ಮಾಡಲ್ಪಟ್ಟ ಪಾಪ ಪರಿಹಾರದಿಂದ ದೇವರು ಸ್ವೀಕೃತಗೊಂಡ ಕಾಣಿಕೆಯಾಗಿ ಅರ್ಪಿಸಲಾಗುತ್ತದೆ. ಹುಳಿಯುಳ್ಳ ಮಾನವೀಯ ದುರ್ಬಲ ರೊಟ್ಟಿಗಳು ಆದರೂ ಕ್ರಿಸ್ತ ಸತ್ತು ಎದ್ದಿದ್ದರಿಂದ ಪೂರ್ಣವಾಗಿ ಸ್ವೀಕೃತವಾಗಿವೆ. ರೂತಳ ಪಾಠದ ಸಂಕೇತ ನಮಗೆ ಅನ್ವಯಿಸುತ್ತದೆ ಹೇಗೆಂದರೆ, ರೂತಳು ಒಬ್ಬ ಅನ್ಯಜನಾಂಗ ಮೋವಾಬ್ಯ ಸ್ತ್ರೀ. ಬಾರ್ಲಿ ಮತ್ತು ಗೋಧಿ ಕೊಯ್ಲಿನ ಸಮಯದಲ್ಲಿ ಇಸ್ರಾಯೇಲ ಕುಟುಂಬಕ್ಕೆ ಸೇರಿಕೊಂಡಳು. ಅವಳು ಬೋವಜನ ಹೊಲದಲ್ಲಿ ಕಣಗಳನ್ನು ಕೂಡಿಸಿಕೊಂಡಳು. ಧರ್ಮಶಾಸ್ತ್ರದಲ್ಲಿ ಬಡವರಿಗೂ ಪರದೇಶಿಗಳಿಗೂ ಹೊಲದ ಅಂಚುಗಳನ್ನು ಬಿಟ್ಟುಬಿಡಿ ಎಂಬ ಆಜ್ಞೆಯಡಿ ಅವಳು ಆಶ್ರಯ ಪಡೆದಳು. ಕೊನೆಗೆ ಅವಳು ಒಡಂಬಡಿಕೆಯ ವಂಶಾವಳಿಯಲ್ಲಿ ಸೇರಿಕೊಂಡು ದಾವೀದನ ಅಜ್ಜಿಯಾಗಿ ಕ್ರಿಸ್ತನ ವಂಶಾವಳಿಯಲ್ಲಿ ಸ್ಥಾನ ಪಡೆದಳು. ಯಹೂದಿಗಳು ಪೆಂತೆಕೊಸ್ತ ದಿನದಂದು ರೂತಳ ಗ್ರಂಥವನ್ನು ಓದುವುದು ಆಶ್ಚರ್ಯವೇನಲ್ಲ. ಅವಳು ಅನ್ಯಜನಾಂಗಗಳು ಇಸ್ರಾಯೇಲಿನ ಆಶೀರ್ವಾದಕ್ಕೆ ಒಂದೇ ವಿಮೋಚಕನಿಗೆ ಸೇರಿಕೊಳ್ಳುವ ಜೀವಂತ ಸಾದೃಶ್ಯವಾಗಿದ್ದಾಳೆ. ಹೊಸ ಒಡಂಬಡಿಕೆಯ ಪೆಂತೆಕೊಸ್ತೆ, ಅಪೊಸ್ತಲರ ಕೃತ್ಯಗಳು ಎರಡು. ಪವಿತ್ರಾತ್ಮ ಬಲವು ಅಥವಾ ಶಕ್ತಿ ಶಿಷ್ಯರ ಮೇಲೆ ಇಳಿದಾಗ ಹೊಸದೊಂದು ಆರಂಭವಾಯಿತು. ಪೌಲನು ನಾವು ಆತ್ಮನ ಮೊದಲ ಫಲಗಳನ್ನು ಹೊಂದಿದ್ದೇವೆ ಎಂದು ರೋಮ ಎಂಟು ಇಪ್ಪತ್ಮೂರು, ಯಾಕೋಬನು ನಾವು ಆತನ ಸೃಷ್ಟಿಗಳಲ್ಲಿ ಒಂದು ಬಗೆಯ ಮೊದಲ ಫಲಗಳು ಎಂದು ಹೇಳುತ್ತಾನೆ, ಯಾಕೋಬ ಒಂದು ಹದಿನೆಂಟು.
ಅಂದರೆ ಪವಿತ್ರಾತ್ಮವನ್ನು ಮೊದಲು ಪಡೆದವರು ದೊಡ್ಡ ಹೊಲದಲ್ಲಿ ಮೊದಲ ಗೋಧಿ ತಲೆಗಳಂತೆ ಇನ್ನೂ ಬರುವ ಮಹಾ ಕೊಯ್ಲಿನ ಮೊದಲ ಫಲಗಳಾಗಿದ್ದಾರೆ. ಐವತ್ತನೇ ಸಂಖ್ಯೆಯ ಅರ್ಥ. ಪೆಂತೆಕೊಸ್ತ ಐವತ್ತನೇ. ಬೈಬಲಿನಲ್ಲಿ ಐವತ್ತು ಎಂಬ ಸಂಖ್ಯೆಯು ಜ್ಯೂಬಿಲಿ ವರ್ಷವನ್ನು ಸೂಚಿಸುತ್ತದೆ, ಅಂದರೆ ಅವರವರ ಸ್ವಾತಂತ್ರ್ಯ, ಬಿಡುಗಡೆ, ಮರುಸ್ಥಾಪನೆ, ತಿರುಗಿ ಬರುವಿಕೆ. ಐವತ್ತನೇ ವರ್ಷದಲ್ಲಿ ಸಾಲಮನ್ನಾ ಭೂಮಿ ಮಾಲೀಕರಿಗೆ ಮರಳಿ ಗುಲಾಮರು ಬಿಡುಗಡೆಯಾಗುತ್ತಿದ್ದರು. ಆತ್ಮಿಕವಾಗಿ ಈ ಪೆಂತೆಕೊಸ್ತೆಯು ಪವಿತ್ರಾತ್ಮವು ನಮಗೆ ಪಾಪದ ಗುಲಾಮಗಿರಿಯಿಂದ ಬಿಡುಗಡೆ ಹೊಂದಿ ಸ್ವಾತಂತ್ರ್ಯರಾಗಿ ಮತ್ತೆ ದೇವರ ಮಕ್ಕಳಾಗಿ ಬರುವಿಕೆಯನ್ನು ನೀಡುತ್ತದೆ. ಸಾಮಾನ್ಯ ಕೆಲಸ ಮಾಡಬಾರದು. ಯಾಜಕಕಾಂಡ ಇಪ್ಪತ್ಮೂರು ಇಪ್ಪತ್ತೊಂದರಲ್ಲಿ ಯಾವ ಸಾಮಾನ್ಯ ಕೆಲಸವೂ ಮಾಡಬಾರದು ಎಂದಿದೆ. ಇದರ ಆತ್ಮಿಕ ಅರ್ಥ, ಪವಿತ್ರಾತ್ಮವು ನಮ್ಮ ಮಾನವ ಪ್ರಯತ್ನದಿಂದ ಬರುವುದಿಲ್ಲ. ರಕ್ಷಣೆಯು ಆತ್ಮದ ಕೊಡುಗೆಯು ಕ್ರಿಸ್ತನ ಪೂರ್ಣಗೊಂಡ ಕಾರ್ಯದ ಫಲ. ಜನರು ತಮ್ಮ ದೈನಂದಿನ ಕೆಲಸವನ್ನು ನಿಲ್ಲಿಸಿ ಯಾಜಕರು ರೊಟ್ಟಿಗಳನ್ನು ಅರ್ಪಿಸುವಾಗ ವಿಶ್ರಾಂತಿಯಲ್ಲಿದ್ದರು. ಹಾಗೆಯೇ ನಾವು ಕ್ರಿಸ್ತನ ಕಾರ್ಯದಲ್ಲಿ ವಿಶ್ರಾಂತಿ ಹೊಂದಿ ಆ ವಿಶ್ರಾಂತಿಯಿಂದ ಪವಿತ್ರಾತ್ಮವನ್ನು ಪಡೆಯುತ್ತೇವೆ. ಸಾರಾಂಶ: ಗೋಧಿಯು ಬಾರ್ಲಿಗಿಂತ ಹೆಚ್ಚು ದಿನ ಬೇಕಾಗುತ್ತದೆ ಪಕ್ವವಾಗಲು, ಅದು ಬಲವಾದ, ಸಮೃದ್ಧವಾಗಿ, ಇದನ್ನು ಒಡೆಯಲು ಕಠಿಣವಾದ ಧಾನ್ಯ. ಈ ಪವಿತ್ರಾತ್ಮ ಶಕ್ತಿಯು ದೀರ್ಘಕಾಲದಲ್ಲಿ ಕ್ರಿಸ್ತನ ಸಾದೃಶ್ಯಕ್ಕೆ ರೂಪಿಸುವ ಪರಿಪೂರ್ಣ ವಿಶ್ವಾಸಿಗಳನ್ನು ಸಂಕೇತಿಸುತ್ತದೆ. ಎರಡು ಹುಳಿಯುಳ್ಳ ಗೋಧಿ ರೊಟ್ಟಿಗಳು ಇಸ್ರಾಯೇಲ್ ಮತ್ತು ಅನ್ಯಜನಾಂಗಗಳು ಒಟ್ಟಿಗೆ ಎತ್ತಲ್ಪಟ್ಟು ಇನ್ನೂ ಮಾನವೀಯತೆಯಲ್ಲಿ ದುರ್ಬಲವಾಗಿದ್ದರೂ ಪೂರ್ಣವಾಗಿ ಸ್ವೀಕೃತವಾಗಿರುವ ಸಭೆಯ ಚಿತ್ರಣವಾಗಿದೆ. ಅಪೂರ್ಣವಾದರೂ ಕ್ಷಮಿಸಲ್ಪಟ್ಟ, ದುರ್ಬಲವಾದರೂ ಆತ್ಮದಿಂದ ತುಂಬಿದ, ಭೂಲೋಕದ್ದಾದರೂ ಸ್ವರ್ಗೀಯ ತಲೆಯಾದ ಕ್ರಿಸ್ತನೊಂದಿಗೆ ಒಂದಾಗಿರುವ ಜನ. ಪ್ರಾರ್ಥನೆ. ಪ್ರೀತಿಯ ತಂದೆಯೇ, ಏಳು ವಾರಗಳ ಹಬ್ಬದ ಮೂಲಕವೂ ಎರಡು ಗೋಧಿ ರೊಟ್ಟಿಗಳ ಮೂಲಕವೂ ನೀನು ಮರೆಮಾಚಿದ ಅಗಾಧ ಅರ್ಥಕ್ಕಾಗಿ ನಾವು ನಿನಗೆ ಕೃತಜ್ಞರಾಗಿದ್ದೇವೆ. ನಾವು ಇನ್ನೂ ದುರ್ಬಲರೂ ಅಪೂರ್ಣರೂ ಆಗಿದ್ದರೂ ನಿನ್ನ ಪ್ರಿಯಕುಮಾರನಲ್ಲಿ ನಮ್ಮನ್ನು ಸ್ವೀಕರಿಸಿರುವೆ ಎಂಬುದನ್ನು ನಮ್ಮ ಹೃದಯಗಳಿಗೆ ಬೋಧಿಸು. ಪೆಂತೆಕೊಸ್ತೆಯ ಸ್ವಾತಂತ್ರ್ಯದಲ್ಲಿ ನಡೆಯಲು, ನಮ್ಮ ಕೃತ್ಯಗಳಲ್ಲಿ ಅಲ್ಲ, ಕ್ರಿಸ್ತನ ಪೂರ್ಣಗೊಂಡ ಬಲಿಯಲ್ಲಿ ವಿಶ್ರಾಂತಿ ಹೊಂದಲು ಸಹಾಯ ಮಾಡು. ನಿನ್ನ ಆತ್ಮವು ನಮ್ಮನ್ನು ಗೋಧಿಯಂತೆ ಪಕ್ವಗೊಳಿಸಿ ಬೆಳವಣಿಗೆಯಿಂದ ಪರಿಪೂರ್ಣತೆಗೆ ತರುವಂತೆ ಮಾಡಲಿ. ಇಸ್ರಾಯೇಲ್ ಮತ್ತು ಅನ್ಯಜನಾಂಗಗಳೆಂಬ ನಿನ್ನ ಎಲ್ಲ ಜನರನ್ನು ಒಂದೇ ಕಾಣಿಕೆಯಾಗಿ ನಿನ್ನ ಮುಂದೆ ಎತ್ತುವಂತೆ ನಮ್ಮ ಹೃದಯಗಳನ್ನು ಒಡಗೂಡಿಸು. ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್.